ಜಾತಿ ಯಾವುದು ಅನ್ನೋಂಥ ಪ್ರಶ್ನೆ ಹಾಗೂ ಕುಹುಕ bjp ಗೆ ದುಬಾರಿ ಆಗುವಂತ ಸಾಧ್ಯತೆ ಕಾಣ್ತಾ ಇದೆಯಾ? ಇಲ್ಲಿ ವಿಶೇಷವಾಗಿ ಉತ್ತರ ಪ್ರದೇಶದಲ್ಲಿ ಈ ಪ್ರಶ್ನೆ bjp ಪಾಲಿಗೆ ಹಲವು ಹೊಸ ಗಂಭೀರ ಪ್ರಶ್ನೆಗಳನ್ನು ಸೃಷ್ಟಿ ಮಾಡಿಬಿಟ್ಟಿದೆಯಾ? ಸ್ವತಃ ಪ್ರಧಾನಿಯ ಜಾತಿಯ ಸುತ್ತಮುತ್ತ ಬಹಳ ಹಿಂದೆ ನಡೆದಂತಹ ಚರ್ಚೆಯನ್ನ ಈಗ bjpನೇ ಮತ್ತೆ ಚಾಲ್ತಿಗೆ ತಂದ ಹಾಗಾಯ್ತಾ? ಪ್ರಧಾನಿ ಹಿಂದುಳಿದ ವರ್ಗದವರ ಅಥವಾ ಅವರೇ ಹೇಳಿದ ಹಾಗೆ ಅತೀ ಹಿಂದುಳಿದ ವರ್ಗದವರ? ಒಬ್ಬರೇ ಎರಡು ವರ್ಗಕ್ಕೂ ಸೇರಿದವರಾಗೋದಕ್ಕೆ ಹೇಗೆ ಸಾಧ್ಯ? ಅಥವಾ ಪ್ರಧಾನಿಯವರೇ ಹೇಳಿದ ಹಾಗೆ ಈ ದೇಶದಲ್ಲಿರೋದು ಶ್ರೀಮಂತರು ಬಡವರು ಅನ್ನುವಂಥ ಎರಡೇ ಜಾತಿನ? ಅಥವಾ ಪ್ರಧಾನಿಯವರೇ ಹೇಳಿದ ಹಾಗೆ ಯುವ ಜನ, ಮಹಿಳೆಯರು, ರೈತರು, ಬಡವರು ಅನ್ನುವಂಥ ನಾಲ್ಕು ಜಾತಿಗಳಿವೆಯಾ? ಜಾತಿ ಚರ್ಚೆಯನ್ನ ಎಳೆತಂದು bjp ಇಲ್ಲದ ರಗಳೆಯನ್ನ ಎಳೆದುಕೊಂಡಿದ್ಯಾ? bjpಗೆ ಸವಾಲಾಗಿ ಪರಿಣಮಿಸ್ತಾ ಇರುವಂತಹ ಈ ವಿಷಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ನೀವಿನ್ನು ನಮ್ಮ ಚಾನೆಲ್ನ ಕಾರ್ಯಕ್ರಮವನ್ನ ನೋಡಿಕೊಂಡು ಹಾಗೆ ವಾಪಸ್ ಹೋಗ್ತಾ ಇದ್ದೀರಾ, ಹಾಗಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ನಮ್ಮ ಕಾರ್ಯಕ್ರಮಕ್ಕೆ ಲೈಕ್ ಒತ್ತಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ. ಇದೆಲ್ಲವನ್ನ ನೀವು ಕೆಲವೇ ಸೆಕೆಂಡ್ಗಳಲ್ಲಿ ಸುಲಭವಾಗಿ, ಸರಳವಾಗಿ, ಉಚಿತವಾಗಿ ಮಾಡಿ Vartha Bharatiಯನ್ನ ಬೆಂಬಲಿಸಬಹುದು. ಸದ್ಯಕ್ಕೆ ವಿಷಯಕ್ಕೆ ಬರೋಣ. rahul gandhi ಅವರನ್ನ ಗುರಿಯಾಗಿಸಿಕೊಂಡು ಜಾತಿ ಬಗ್ಗೆ ಅನುರಾಗ್ ಠಾಕೂರ್ ಬಿಟ್ಟಿದ್ದಂತಹ ಬಾಣ ಮತ್ತೆಲ್ಲಿಗೋ ಹೋಗ್ಮುಟ್ಟಿದೆ. ಜಾತಿ ಬಗ್ಗೆ ಮಾತಾಡೋ ಮೂಲಕ ಅನುರಾಗ್ ಠಾಕೂರ್ ಈಗ ಅಖಿಲೇಶ್ ಯಾದವ್ ಅವರನ್ನ ಕೆಣಕದಾಗಿದೆ. ಈ ವಿಚಾರ ಒಂದ್ ಕಡೆ ಅನುರಾಗ್ ವರ್ಸಸ್ ರಾಹುಲ್ ಆಗಿರುವಾಗ್ಲೇ ಮತ್ತೊಂದ್ ಕಡೆ ಅನುರಾಗ್ ವರ್ಸಸ್ ಅಖಿಲೇಶ್ ಅನ್ನುವಂತೆ ಆಗಿದೆ. ಈ ಸಂಘರ್ಷದ ನಿಜವಾದ ಪರಿಣಾಮಗಳು ಏನಾಗ್ಲಿವೆ ಹಾಗಾದ್ರೆ? ಸಂಸತ್ತಿನಲ್ಲಿ ಕೋಲಾಹಲದ ನಂತರದ ಬೆಳವಣಿಗೆಗಳನ್ನ ನಾವಿಲ್ಲಿ ಗಮನಿಸೋದಾದ್ರೆ, ಠಾಕೂರ್ ಆಕ್ಷೇಪಾರ್ಹ ಹೇಳಿಕೆಗಳನ್ನ ಬೆಂಬಲಿಸಿದಂತಹ ಪ್ರಧಾನಿ ಮೋದಿ ವಿರುದ್ಧ ಹಕ್ಕುಚ್ಯುತಿಯನ್ನ ಮಂಡಿಸೋದಿಕ್ಕೆ ಕಾಂಗ್ರೆಸ್ ಸಂಸದ ಚರಣ್ಜಿತ್ ಸಿಂಗ್ ಚನ್ನಿ ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ಬುಧವಾರ ನೋಟಿಸ್ ಅನ್ನ ಸಲ್ಲಿಸಿದ್ದಾರೆ.
कल हिमाचल से अनुराग ठाकुर जी ने, एमपी हैं जो, उन्होंने जो अपनी स्पीच दी है उसमें बहुत सारे ऑब्जेक्शनेबल शब्द बोले और बहुत सारी ऐसी बातें की जो कि मान्य नहीं है और जिनको लोकसभा के स्पीकर साहब ने अपने वहां से एक्सपंज कर दिया है। जो बात लोकसभा के स्पीकर एक्सपंज कर देते हैं उसको दोबारा प्रमोट नहीं किया जा सकता, उसको बाद दोबारा आगे नहीं लाया जा सकता। और मैं हैरान हूं कि देश के प्रधानमंत्री जी ने उन बातों को पूरे लेक्चर के साथ ट्वीट करके उसको शाबाशी दी है। जो कि मैं ये पूछना चाहता हूं कि आप लोगों का दलित, ओबीसी, आदिवासी, पिछड़े वर्ग, माइनॉरिटी से लड़ाई क्या है? क्यों आप जो उनकी बात होती है उनको बुरी बात ज्यादा प्रमोट करते हो? इसलिए मैंने ब्रीच ऑफ प्रिविलेज मोशन दिया है और जो स्पीकर साहब अगर उसको मानेंगे तो कल बहस हो जाए।
ತೆಗೆದುಹಾಕಿದಂತಹ ಠಾಕೂರ್ ಭಾಷಣದ ಭಾಗಗಳು ಸೇರಿದಂತೆ ಪ್ರಧಾನಿ ಎಕ್ಸ್ನಲ್ಲಿ ಇಡೀ ಭಾಷಣದ ವಿಡಿಯೋವನ್ನ ಟ್ವೀಟ್ ಮಾಡಿದ್ದು ಆಘಾತಕಾರಿ ಅಂತ ಚನ್ನಿ ಹೇಳಿದ್ದಾರೆ. ರಾಹುಲ್ ಮತ್ತು ಅಖಿಲೇಶ್ ಅವರಿಂದ ತೀವ್ರ ವಿರೋಧ ಎದುರಿಸಿದ ಬಳಿಕ ಅನುರಾಗ್ ಠಾಕೂರ್ ಎಕ್ಸ್ನಲ್ಲಿ ಹಳೆ ವಿಡಿಯೋವೊಂದನ್ನ ಟ್ವೀಟ್ ಮಾಡಿದ್ದಾರೆ. ತೋರಿಕೆ ಮತ್ತು ಸತ್ಯ ಅನ್ನುವಂಥ ಅಡಿಬರಹದ ಜೊತೆಗಿರುವಂತಹ ಆ ವಿಡಿಯೋದಲ್ಲಿ ಅಖಿಲೇಶ್ ಯಾದವ್ ಪತ್ರಕರ್ತರ ಜಾತಿ ಮತ್ತು ಅವ್ರ ಹೆಸರನ್ನ ಕೇಳೋದಿದೆ. ಅಖಿಲೇಶ್ ಜಿ, ನೀವು ಜಾತಿಯ ಬಗ್ಗೆ ಹೇಗ್ ಕೇಳಿದ್ರಿ ಅಂತ ಠಾಕೂರ್ ಆ ಪೋಸ್ಟ್ನಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಅದೇ ಪ್ರಶ್ನೆಯನ್ನ ಅನುರಾಗ್ ಠಾಕೂರ್ಗೆ ಅಖಿಲೇಶ್ ಸಂಸತ್ತಿನಲ್ಲಿ ಕೇಳಿದ್ರು. ಆದ್ರೆ ಅನುರಾಗ್ ಠಾಕೂರ್ ತಿಳಿದುಕೊಳ್ಬೇಕಾಗಿರುವಂತಹ ಒಂದು ಸಂಗತಿ ಏನಂದ್ರೆ, ಜಾತಿ ಯಾವುದು ಅಂತ ಒಬ್ಬ ಮೇಲ್ಜಾತಿಯವನ್ ಕೇಳೋದಿಕ್ಕೂ ಹಿಂದುಳಿದವನ್ ಕೇಳೋದಿಕ್ಕೂ ವ್ಯತ್ಯಾಸ ಇರುತ್ತೆ ಅನ್ನೋದು. ಜಾತಿ ಯಾವುದು ಅಂತ ಅಖಿಲೇಶ್ ಯಾದವ್ ಕೇಳಿದ್ದನ್ನು ಅನುರಾಗ್ ಠಾಕೂರ್ ಕೇಳಿದ್ದನ್ನು ಬೇರೆ ಬೇರೆ ಸಂದರ್ಭಗಳ ಹಿನ್ನೆಲೆಯಲ್ಲಿ ನಾವಿಲ್ಲಿ ನೋಡ್ಬೇಕಾಗತ್ತೆ. ಇನ್ನೂ ಒಂದು ಸೂಕ್ಷ್ಮವನ್ನ ನಾವಿಲ್ಲಿ ಗಮನಿಸಬೇಕು. ಅನುರಾಗ್ ಠಾಕೂರ್ ಜಾತಿಯನ್ನ ಕೇಳಿದಕ್ಕಿಂತಲೂ ರಾಹುಲ್ರ ಸ್ಥಾನಮಾನವನ್ನ ಕೇಳಿದ್ದಾರೆ. ಜಾತಿ ಗೊತ್ತಿಲ್ಲದವರು ಜನಗಣತಿಯ ಬಗ್ಗೆ ಮಾತಾಡ್ತಾರೆ ಅನ್ನೋದು ಅನುರಾಗ್ ಠಾಕೂರ್ ಹೇಳಿಕೆ ಆಗಿದೆ. ಅಂದ್ರೆ ಅನುರಾಗ್ ಠಾಕೂರ್ ಕೇವಲ ರಾಹುಲ್ರ ಜಾತಿಯನ್ನ ಕೇಳಿಲ್ಲ, ಅವರ ಅರ್ಹತೆ ಏನು ಅನ್ನುವಂತೆ ಕೇಳಿದ್ದಾರೆ. ಅಖಿಲೇಶ್ ಕೇಳಿದ್ದಕ್ಕೂ ಅನುರಾಗ್ ಠಾಕೂರ್ ಕೇಳಿದ್ದಕ್ಕೂ ಅದೇ ವ್ಯತ್ಯಾಸ.
ओबीसी की बात, जनगणना की बात बहुत की जाती है। माननीय सभापति जी, माननीय सभापति जी, जिसकी जात का पता नहीं वो गणना की बात करता है।
bjpಯ ಗಿರಿರಾಜ್ ಸಿಂಗ್ ಒಂದ್ ಕಡೆಯಿಂದ, ಸಂಬಿತ್ ಪಾತ್ರ ಇನ್ನೊಂದ್ ಕಡೆಯಿಂದ ರಾಹುಲ್ ಅವರನ್ನ ಟೀಕೆ ಮಾಡಿರೋದು ಕೂಡ ನಡೆದಿದೆ. ಜಾತಿ ಬಗ್ಗೆ ಕೇಳಿದ್ದಕ್ಕೆ ಉತ್ತರಿಸಲಾರದೆ ಹೋದ್ರು ಅಂತ ಗಿರಿರಾಜ್ ಸಿಂಗ್ ಹೇಳಿದ್ದಾರೆ. ಪ್ರಧಾನಿಯ ಜಾತಿಯನ್ನು ಕೇಳಿದಂತ ರಾಹುಲ್ ಅವರ ಹಿಂದಿನ ವಿಡಿಯೋ ಬಗ್ಗೆ ಪ್ರಸ್ತಾಪಿಸಿ ಅವರನ್ನ ಕಟ್ಟಿ ಹಾಕೋದಿಕ್ಕೆ ಸಂಬಿತ್ ಪಾತ್ರ ಯತ್ನಿಸಿದ್ದು ಕೂಡ ಆಗಿದೆ.
मुझे आश्चर्य होता है rahul gandhi जी, मैं अभी वीडियो में वो बयान देख के आ रहा था जिस बयान में आपने प्रधानमंत्री जी के जाति को लेकर भी भ्रम फैलाने की कोशिश की थी। आप सबको याद होगा चुनाव के समय माननीय नरेंद्र मोदी जी के जाति को लेकर गलत टिप्पणी करने का प्रयास, कुलछित प्रयास rahul gandhi जी ने किया था।
ನೀವು ಪ್ರಧಾನಿಯ ಜಾತಿ ಬಗ್ಗೆ ಟೀಕೆ ಮಾಡಬಹುದು, ಆದ್ರೆ ಯಾರು ನಿಮ್ ಜಾತಿಯನ್ನ ಕೇಳೋ ಹಾಗಿಲ್ಲ ಅಂತ ವ್ಯಂಗ್ಯ ಮಾಡಿದ್ದಾರೆ ಸಂಬಿತ್ ಪಾತ್ರ. ನೀವು ಮಾಡಿದ್ರೆ ಪುಣ್ಯ, ಜನರು ಮಾಡಿದ್ರೆ ಪಾಪನ, ಹಾಗಾಗೋದಿಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಭಾರತ್ ಜೋಡೋ ಯಾತ್ರೆ ಸಂದರ್ಭ ರಾಹುಲ್ ಅವರು ಮೋದಿ ಜಾತಿಯ ಬಗ್ಗೆ ಕೇಳಿದ್ ನಿಜ. ಆದ್ರೆ ರಾಹುಲ್ ಕೇಳುವಂತ ಬಹಳ ಮೊದಲೇ ಪ್ರಧಾನಿ ಮೋದಿಯ ಜಾತಿಯ ವಿಚಾರ ಚರ್ಚೆಯಲ್ಲಿತ್ತು. ಮುಖ್ಯಮಂತ್ರಿ ಆಗಿದ್ದಾಗ ಮೋದಿ ತಮ್ಮ ಜಾತಿಯನ್ನ OBC ಅಂತ ಹೇಳ್ಕೊಂಡಿದ್ರು. ಆದ್ರೆ ಅದಕ್ಕೂ ಮೊದಲು OBC ಇದ್ದಿರ್ಲಿಲ್ಲ. ಮೋದಿನೂ bjpನೂ ನೆನಪಿಸ್ಕೊಳ್ಬೇಕಾದಂಥ ವಿಚಾರ ಏನಂದ್ರೆ, ರಾಹುಲ್ಗಿಂತಲೂ ಮೊದಲು ಮೋದಿಯ ಜಾತಿಯ ಬಗ್ಗೆ ಮಾಯಾವತಿ ಅವರು ಕೇಳಿದ್ರು. ಪ್ರಧಾನಿಯ ಜಾತಿಯನ್ನ ಕೇಳಿದ್ರು ಅಂತ ರಾಹುಲ್ ವಿರುದ್ಧ ಹೇಳುವಂತಹ ಸಂಬಿತ್ ಪಾತ್ರ ಅದೇ ರೀತಿ ಮಾಯಾವತಿ ಹೆಸರನ್ನು ಕೂಡ ಪ್ರಸ್ತಾಪ ಮಾಡಬೇಕಿತ್ತು. 2014ರಲ್ಲಿ ಮೋದಿಯ OBC ವಿಚಾರವಾಗಿ ಪ್ರಶ್ನೆಗಳಿದ್ದಿದ್ವು. ಆಗ ಗುಜರಾತ್ ಸರ್ಕಾರ ನರೇಂದ್ರ ಮೋದಿ OBC ಸೇರಿದವರು ಅಂತ ಹೇಳಿತ್ತು. ಆದ್ರೆ ಮೋದಿ ಹುಟ್ಟಿನಿಂದ OBC ಅಲ್ಲ, ಅವರು ನಕಲಿ OBC. ಜಾತೀಯತೆಯ ನೋವು ಎಂಥದ್ದು ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಅಸಲಿ OBC Akhilesh Yadav ಅಂತ ಮಾಯಾವತಿ ಚುನಾವಣೆ ವೇಳೆ ಹೇಳಿದ್ದನ್ನ 2019ರ ಮೇನಲ್ಲಿ the weak ಉಲ್ಲೇಖ ಮಾಡಿತ್ತು. ಆಗ ನಕಲಿ OBC ಆರೋಪಕ್ಕೆ ಉತ್ತರಿಸಿದಂಥ ಮೋದಿ ತನ್ನದು ಬಡವರ ಜಾತಿ ಅಂತ ಹೇಳಿದ್ರು. ತಾನು ಅತ್ಯಂತ ಹಿಂದುಳಿದ ಸಮುದಾಯದವನು ಅಂತ ಸಭೆಯೊಂದರಲ್ಲಿ ಮೋದಿ ಅವರು ಹೇಳಿದ್ರು. ಇದು ಹೇಗೆ ಸಾಧ್ಯವಾಗತ್ತೆ?
मेरी जाति तो इतनी छोटी है, इतनी छोटी है, गांव में एकाध घर भी नहीं होता है। और मैं तो पिछड़ा नहीं, अति पिछड़े में पैदा हुआ हूं। आप मेरे मुंह से बुलवा रही हो इसलिए बोल रहा हूं, मेरी जाति अति पिछड़ी जाति है।
ಒಬ್ಬನೇ ವ್ಯಕ್ತಿ ಹಿಂದುಳಿದ ಜಾತಿಯವನು ಅದೇ ವೇಳೆ ಅತ್ಯಂತ ಹಿಂದುಳಿದ ಜಾತಿಯವನು ಆಗೋದಕ್ಕೆ ಹೇಗೆ ಸಾಧ್ಯ? ಒಮ್ಮೆ ಭಾರತದಲ್ಲಿ ಎರಡು ಜಾತಿ, ಬಡವರು ಮತ್ತು ಶ್ರೀಮಂತರು ಅಂತ ಹೇಳ್ತಾರೆ ಮೋದಿಜಿ. ಮತ್ತೊಮ್ಮೆ ಮೋದಿಜಿ ಅವರೇ ಯುವಜನ, ಮಹಿಳೆಯರು, ರೈತರು, ಬಡವರು ಅಂತ 4 ಜಾತಿಗಳಿವೆ ಅಂತ ಹೇಳ್ತಾರೆ. rahul gandhi ಪ್ರಧಾನಿ ಜಾತಿ ವಿಚಾರವನ್ನ ಚುನಾವಣೆ ಸಂದರ್ಭದಲ್ಲಿ ಎತ್ತಿದ್ರು, ಆದ್ರೂ ಅದು ಅನುರಾಗ್ ಠಾಕೂರ್ ಹೇಳಿಕೆ ರೀತಿಯಲ್ಲಿ ಇರಲಿಲ್ಲ. ಜಾತಿ ಗೊತ್ತಿಲ್ಲದವರು ಅನ್ನುವಂಥ ಮಾತನ್ನೇನು rahul gandhi ಆಡಿರ್ಲಿಲ್ಲ. ಮೋದಿ ತನ್ನನ್ನ OBC ಅಂತ ಸುಳ್ಳು ಹೇಳ್ತಾ ಇದ್ದಾರೆ, ಅವರು OBC ಅಲ್ಲ, ಅವರು ಗುಜರಾತಿನ ತೇಲಿ ಜಾತಿಯಲ್ಲಿ ಜನಿಸಿದ್ರು. ಅಂದ್ರೆ ಅವ್ರು ಜನಿಸಿದ್ದು ಸಾಮಾನ್ಯ ವರ್ಗದಲ್ಲೇ ಹೊರತು OBCಯಲ್ಲಿ ಹುಟ್ಟಿಲ್ಲ, ಅವರು ಸಾಮಾನ್ಯ ವರ್ಗಕ್ಕೆ ಸೇರಿದವರಾಗಿದ್ದಾರೆ. ಆದ್ರೆ ದೇಶದ ಜನತೆಗೆ ದಿನಾ ಇಡೀ ಸುಳ್ಳು ಹೇಳ್ತಾನೆ ಇರ್ತಾರೆ ಅನ್ನೋದು ರಾಹುಲ್ ಅವರ ಹೇಳಿಕೆ ಆಗಿತ್ತು.
झूठ बोल रहे हैं कि मैं OBC वर्ग का आदमी हूं। नरेंद्र मोदी OBC नहीं पैदा हुआ, नरेंद्र मोदी जनरल कास्ट का आदमी पैदा हुआ। उसकी जात को OBC bjp ने सिर्फ गुजरात में बनाया। ये 24 घंटा हिंदुस्तान के पिछड़े लोगों से झूठ बोल रहे हैं।
ಇದಾದ ಬಳಿಕ ಕಾಂಗ್ರೆಸ್ ಮತ್ತು bjp ನಡುವೆ ಜಟಾಪಟಿ ಶುರುವಾಗಿತ್ತು. ಕಾಂಗ್ರೆಸ್ ನಾಯಕ ಶಕ್ತಿ ಸಿಂಗ್ ಗೋಯಲ್ ಮೋದಿಯ ತೇಲಿ ಜಾತಿಯನ್ನ 1999ರಲ್ಲಿ OBC ಅಂತ ಘೋಷಿಸಿದ್ದ ಗೆಜೆಟ್ ವಿಚಾರದ ಬಗ್ಗೆ ಹೇಳ್ತಾ 2002ರ ಜನವರಿಯಲ್ಲಿ ಅದನ್ನ ತೆಗೆದು ಹಾಕಿದ್ರ ಬಗ್ಗೆ ಗಮನ ಸೆಳೀತಾರೆ. 1999ರಲ್ಲಿ ತೇಲಿ ಜಾತಿ OBC ಅಂತ ಸೇರಿಸಲಾಗಿದ್ರೆ 2002ರ ಜನವರಿಯಲ್ಲಿ ಅದನ್ನ ಯಾಕೆ ತೆಗಿಲಾಯ್ತು ಅಂತ ಅವ್ರು ಕೇಳಿದ್ದಾರೆ. ರಾಹುಲ್ ಪ್ರಧಾನಿಯ ಜಾತಿ ಬಗ್ಗೆ ಕೇಳಿದ್ರು ಅನ್ನೋದನ್ನ ಇಟ್ಕೊಂಡು bjp ಈಗ ಅನುರಾಗ್ ಠಾಕೂರ್ ಹೇಳಿಕೆಯನ್ನ ಸಮರ್ಥಿಸುತ್ತಾ ಬಚಾವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದೆ. ಆದ್ರೆ ರಾಹುಲ್ ಅವರು OBC ಅಡಿಯಲ್ಲಿ ಮೋದಿ ಜಾತಿಯನ್ನ ಸೇರಿಸಲಾಗಿತ್ತು ಅನ್ನೋದ್ರ ಬಗ್ಗೆ ಮಾತಾಡಿದ್ರು ಅನ್ನೋದು ಇಲ್ಲಿ ಸ್ಪಷ್ಟ. ರಾಹುಲ್ ಅವರು ಅನುರಾಗ್ ಠಾಕೂರ್ ರೀತಿಯಲ್ಲಿ ಪಕ್ಕಾ ಜಾತಿವಾದಿಯಾಗಿ ಏನು ಆ ಮಾತನ್ನ ಅವರು ಆಡಿಲ್ಲ. ಈ ದೇಶದಲ್ಲಿ ನಕಲಿ ಹಾವಳಿಯ ಭಯಂಕರವಾಗಿದೆ. ಆ ರೀತಿ ನಕಲಿ ದಾಖಲೆಯನ್ನ ಕೊಟ್ಟು IAS ಆಗಿದ್ದಂಥ ಪೂಜಾ ಖೇಡ್ಕರ್ ನೇಮಕ ಅನೂರ್ಜಿತವಾಗಿದೆ. ಮೇಲ್ಜಾತಿಯ ಜನರು ಹಿಂದುಳಿದ ಜಾತಿಯ ನಕಲಿ ಸರ್ಟಿಫಿಕೇಟ್ ಅನ್ನ ಪಡೆದು ಶಿಕ್ಷಣಕ್ಕೆ ಖರ್ಚಾಗುವಂತಹ ಕೋಟಿಗಟ್ಟಲೆ ಹಣವನ್ನು ಉಳಿಸೋದಕ್ಕೆ ಯತ್ನಿಸುವಂತಹ ಕಾಲ ಇದು. ಹಾಗಾಗಿ ಜಾತಿ ಸರ್ಟಿಫಿಕೇಟ್ ಬಗ್ಗೆ ಪ್ರಶ್ನೆ ಎತ್ತೋದು ಮತ್ತು ಜಾತಕ ಗೊತ್ತಿಲ್ಲದವರು ಅಂತ ಹೇಳೋದು ಇವೆರಡು ಖಂಡಿತವಾಗಿಯೂ ಬೇರೆ ಬೇರೆ. ಅನುರಾಗ್ ಠಾಕೂರ್ ಮಾತಿಗೆ rahul gandhi ಮತ್ತು ಅಖಿಲೇಶ್ ಯಾದವ್ ಇಬ್ರು ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ.
जितना मेरा आप लोग इंसल्ट करना चाहते हैं आप खुशी से करिए, आप रोज करिए, मगर एक बात मत भूलिए, जाति जनगणना को हम यहां पास करके दिखाएंगे।
धन्यवाद।
इनसे ये पूछना चाहता हूं, आपने जाति कैसे पूछ ली ये बताइए बस। आप जाति कैसे पूछ सकते हैं? आप बताएं जाति कैसे पूछ सकते हैं? आप पूछ के दिखाओ जाति तुम। आप जाति कैसे पूछोगे तुम?
ಜಾತಿ ಜನಗಣತಿ ಅನ್ನೋದನ್ನ ಅನುರಾಗ್ ಠಾಕೂರ್ ತಮಾಷೆಯ ಸಂಗತಿ ಅನ್ನುವಂತೆ ತೆಗೆದುಕೊಳ್ಳದೆ ವಿಪರ್ಯಾಸ. ಬಿಹಾರದಲ್ಲಿ ಜಾತಿ ಜನಗಣತಿ ಮಾಡಿದಂಥ ನಿತೀಶ್ ಕುಮಾರ್ ಈಗ ಇವ್ರದೇ bjp ಮಿತ್ರರಾಗಿದ್ದಾರೆ. ರಾಹುಲ್ರನ್ನ ಕೇಳಿದ ಹಾಗೆ ಅವರನ್ನು ಕೂಡ ಅನುರಾಗ್ ಠಾಕೂರ್ ಕೇಳಬಲ್ರ? ಠಾಕೂರ್ ಹೇಳಿಕೆಗೆ ಕಾಂಗ್ರೆಸ್ ಮತ್ತು SP ತೀವ್ರ ಅಸಮಾಧಾನಗೊಂಡಿವೆ. ಆದ್ರೆ bjp ಅವರು ಮಾತ್ರ ಅನುರಾಗ್ ಠಾಕೂರ್ ಜಾತಿ ಬಗ್ಗೆ ಕೇಳಿ ಸರಿಯಾದಂತ ಹೊಡೆತ ಕೊಟ್ಟಿದ್ದಾರೆ ಅಂತ ಅಂದ್ಕೊಳ್ತಿದ್ದಾರೆ. ಮೋದಿ ಕೂಡ ಅದನ್ನ ಮೆಚ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಮೋದಿ ಅನುರಾಗ್ ಠಾಕೂರ್ ಭಾಷಣವನ್ನ ಹೊಗಳಿದ್ರು ಅನ್ನೋಂಥ ಪ್ರಶ್ನೆಯನ್ನ ಕೂಡ ನಾವಿಲ್ಲಿ ಎತ್ತಬೇಕಾಗತ್ತೆ. ಅದಕ್ಕೊಂದು ಇತಿಹಾಸನೇ ಇದೆ ಬಿಡಿ. 2015ರಲ್ಲಿ ಮುಜಫರ್ಪುರದಲ್ಲಿನ ಚುನಾವಣಾ ಸಭೆಯಲ್ಲಿ ಮಾತನಾಡಿದಂಥ ಪ್ರಧಾನಿ ಮೋದಿ, ಇಲ್ಲಿರುವಂಥ ಜನತೆಯ DNAಗೂ ನಿತೀಶ್ ಕುಮಾರ್ ಅವರ DNAಗೂ ಸಾಕಷ್ಟು ವ್ಯತ್ಯಾಸ ಇದೆ, ಅವ್ರ DNAಯಲ್ಲಿ ಏನಾದ್ರೂ ಸಮಸ್ಯೆ ಇರಬಹುದು ಅಂತ ಹೇಳಿದ್ರು. ಮೋದಿ ಹೇಳಿಕೆಗೆ ಆಕ್ಷೇಪ ಎತ್ತದಂಥ ನಿತೀಶ್ ಕುಮಾರ್ ಈ ಹೇಳಿಕೆ ಕೇವಲ ಬಿಹಾರದಲ್ಲಿರುವಂಥ ಜನತೆಗಷ್ಟೇ ಅಲ್ಲ, ಹೊರ ರಾಜ್ಯದಲ್ಲಿರುವಂಥ ಬಿಹಾರಿಗಳಿಗೂ ಕೂಡ ನೋವನ್ನ ಉಂಟು ಮಾಡಿದೆ ಅಂತ ಹೇಳಿದ್ರು. ಬಿಹಾರದಿಂದ 50 ಲಕ್ಷ DNA sample ಕಳಿಸೋದಾಗಿಯೂ ಕೂಡ ಆಗ ನಿತೀಶ್ ಕುಮಾರ್ ಮೋದಿಗೆ ಎದುರೇಟನ್ನ ಕೊಟ್ಟಿದ್ರು. ಬಿಹಾರದ ಸಾವಿರಾರು ಜನ ತಮ್ಮ DNA sample ಕಳಿಸೋದು ಕೂಡ ನಡೆದಿತ್ತು. ಯಾವುದನ್ನ ಅವತ್ತು ಮೋದಿ DNA ಅಂತ ಹೇಳಿದ್ರು, ಅದನ್ನೇ ಇವತ್ತು ಅನುರಾಗ್ ಠಾಕೂರ್ ಜಾತಕ ಅನ್ನೋದ್ರ ಮೂಲಕ ಹೇಳಿದ್ದಾರೆ. ಜಾತಕ ಗೊತ್ತಿಲ್ಲ ಅನ್ನೋದ್ರ ಅರ್ಥ DNA ಅಲ್ಲಿ ಸಮಸ್ಯೆ ಇರಬಹುದು ಅನ್ನೋದೇ ಆಗಿದೆ. ಮೋದಿ ಲೋಕತಂತ್ರದ DNA ಅಂತ ಅವತ್ತು ಹೇಳಿದ್ದನ್ನ ಅವತ್ತು ನಿತೀಶ್ ಕುಮಾರ್ ಅರ್ಥ ಮಾಡ್ಕೊಂಡಿದ್ರು. ಅದೇ ರೀತಿ ಈಗ ಅನುರಾಗ್ ಠಾಕೂರ್ ಹೇಳಿದ್ದನ್ನ rahul gandhi ಗ್ರಹಿಸಿದ್ದಾರೆ. ಪ್ರಧಾನಿ ಅವತ್ತು ನಿತೀಶ್ ಹೆಸರು ತೆಗೆದುಕೊಳ್ಳದೆ ನಿತೀಶ್ ಕಡೆನೆ ಬಾಣ ಬಿಟ್ಟ ಹಾಗೆ ಇವತ್ತು ಅನುರಾಗ್ ಠಾಕೂರ್ ಕೂಡ ಹೆಸರು ಹೇಳದೇನೆ ರಾಹುಲ್ ವಿರುದ್ಧ ಮಾತಾಡಿದ್ದಾರೆ. ಅನುರಾಗ್ ಠಾಕೂರ್ ಮಾತಿಗೆ ಇವತ್ತು ನಿತೀಶ್ ಉತ್ತರಿಸಲಾರರು, ಆದ್ರೆ ಆ ಜಾಗದಲ್ಲಿ ಅಖಿಲೇಶ್ ಯಾದವ್ ಉತ್ತರ ಕೊಟ್ಟಿದ್ದಾರೆ. ಅನುರಾಗ್ ಠಾಕೂರ್ ಮಾತಿಗೆ ರಾಹುಲ್ ಪ್ರತಿಕ್ರಿಯಿಸಿದಷ್ಟೇ ತೀಕ್ಷ್ಣವಾಗಿ ಅಖಿಲೇಶ್ ಕೂಡ ಪ್ರತಿಕ್ರಿಯಿಸಿದ್ರು. ಆದ್ರೆ ಅವ್ರ ಸಿಟ್ಟು ಬೇರೆ ರೀತಿಯಲ್ಲೇ ಇತ್ತು. ಅಖಿಲೇಶ್ ಅವರ ಆಕ್ರೋಶ ಜಾತಿಯ ಅಹಂಕಾರದ ವಿರುದ್ಧದ ಆಕ್ರೋಶ ಆಗಿತ್ತು. ಜಾತಿ ಗೊತ್ತಿಲ್ಲದವರು ಅಂತ ಹೇಳೋದ್ರ ಅರ್ಥ ಮೇಲ್ಜಾತಿಯವರು ಕೆಳಜಾತಿಯವರನ್ನ ಆಡ್ಕೊಳ್ಳುವಂತ ಒಂದು ಹೀನ ರೀತಿಯಲ್ಲದೆ ಮತ್ತೇನೂ ಅಲ್ಲ. ಈ ಕಾರಣದಿಂದಾಗಿನೇ ಅನುರಾಗ್ ಠಾಕೂರ್ ಮಾತು ಅಖಿಲೇಶ್ ಯಾದವ್ ಅವರನ್ನ ಅಷ್ಟು ಕೆರಳಿಸಿತ್ತು. ಉತ್ತರ ಪ್ರದೇಶದಂಥ ರಾಜ್ಯದ ಮುಖ್ಯಮಂತ್ರಿಯಾಗಿ ಪೂರ್ಣಾವಧಿ ಪೂರೈಸಿದವರು ಅಖಿಲೇಶ್ ಯಾದವ್. ಯಾವ ರೀತಿ bjp ಜಾತಿ ಅಹಂಕಾರವನ್ನ ತೋರಿಸುತ್ತಾ ಬಂದಿದೆ ಅನ್ನೋದನ್ನ ಅನುಭವದಿಂದ ಕಂಡಿದ್ದಂತ ಹಿನ್ನೆಲೆಯಲ್ಲಿ ವ್ಯಕ್ತವಾದಂಥ ಆಕ್ರೋಶ ಅದು. ಜಾತಿಯ ಈ ಅಹಂಕಾರ ಶಾಸಕನ ಮೇಲೆ, ಸಂಸದರ ಮೇಲೆ, ಒಂದು ಪಕ್ಷದ ಅಧ್ಯಕ್ಷರ ಮೇಲೆ ವ್ಯಕ್ತವಾದದನ್ನ ಕಂಡವರಾಗಿದ್ದಾರೆ ಅಖಿಲೇಶ್ ಯಾದವ್. ಮುಖ್ಯಮಂತ್ರಿ ಆದಿತ್ಯನಾಥ್ ಗಂಗಾಜಲವನ್ನ ಬಳಸಿ ಸಿಎಂ ನಿವಾಸವನ್ನ ಶುದ್ಧ ಮಾಡೋದ್ರ ಬಗ್ಗೆ ಅಖಿಲೇಶ್ ಪ್ರಶ್ನೆಗಳಿವೆ. ತಾನು ಮಂದಿರಕ್ಕೆ ಹೋಗಿ ಬಂದ ಬಳಿಕ ಆ ಮಂದಿರವನ್ನ ಗಂಗಾಜಲದಿಂದ ಶುದ್ಧೀಕರಣಗೊಳಿಸೋದ್ರ ಬಗ್ಗೆ ಅಖಿಲೇಶ್ ಪ್ರಶ್ನೆಗಳಿವೆ. ಚಂದ್ರಯಾನ, ಡಿಜಿಟಲ್ ಇಂಡಿಯಾ, ವಿಶ್ವಗುರು, ಅಮೃತಕಾಲ, ವಿಕಸಿತ ಭಾರತ ಅಂತೆಲ್ಲ ಮಾತನಾಡ್ತಾ ಇರುವಂತಹ ಹೊತ್ನಲ್ಲಿ ಗಂಗಾಜಲದಿಂದ ಶುದ್ಧಿ ಮಾಡೋದು ಅಂತಂದ್ರೆ ಏನು?
मैं आपसे कहूंगा साथियों कि वो जानने की कोशिश आप करना कि वो कौन सी ताकतें हैं समाज की जो किसी को पूजा पाठ के लिए, हवन के लिए उस समय रोक रही थी। और वो दिन मैं भूल नहीं सकता हूं।
जिस दिन मुख्यमंत्री आवास को गंगा जल से धोया गया था, मुझे कोई आज समझा दे, कोई जागरूक समझदार इंसान मुझे ये समझा दे कि किसी मुख्यमंत्री के घर को गंगा जल से कैसे साफ किया जा सकता है। मैंने लोकसभा के चुनाव में मैनपुरी में देखा कि बहुत सारे लोगों ने प्रतिमा को धोया था,
ಅಖಿಲೇಶ್ ಯಾದವ್ ಜಾತಿ ತಾರತಮ್ಯದ ಅವಮಾನವನ್ನ ಎರಡೆರಡು ಬಾರಿ ಎದುರಿಸಿದವರು. ಬಹಳ ದೊಡ್ಡ ಮಟ್ಟದ ಸಾಮಾಜಿಕ ಬದಲಾವಣೆಯಿಂದ ಅವರೆಲ್ಲರೂ ಭಾರತದ ರಾಜಕಾರಣದಲ್ಲಿ ಮಹತ್ವದ ಪಾತ್ರ ವಹಿಸೋದಿಕ್ಕೆ ಸಾಧ್ಯ ಆಗಿತ್ತು. ಹಿಂದುಳಿದ ಮತ್ತು ದಲಿತ ಸಮುದಾಯದಿಂದ ಬಂದ ಕಾರಣದಿಂದ ಯುಪಿ ರಾಜಕಾರಣದಲ್ಲಿ ಬೇರೆಯದೇ ಸಾಧ್ಯತೆ ತೆರೆದುಕೊಂಡಿತ್ತು. ಅಖಿಲೇಶ್ ಯಾದವ್ ಅವರಿಗಿಂತ ಮೊದಲು ಮಾಯಾವತಿ ಮತ್ತು ಮುಲಾಯಂ ಸಿಂಗ್ ಯಾದವ್ ಅವರಿದ್ದಂತಹ ಸಿಎಂ ನಿವಾಸವನ್ನ ಆದಿತ್ಯನಾಥ್ ತೆಗೆದುಕೊಳ್ಳುವಾಗ ಗಂಗಾಜಲವನ್ನ ಬಳಸಿ ಶುದ್ಧೀಕರಣ ಮಾಡಲಾಗಿದೆ ಅಂತ ಹೇಳಲಾಗಿತ್ತು. ಏನಿದು ಶುದ್ಧೀಕರಣ ಅನ್ನುವಂಥ ಪ್ರಶ್ನೆಯೊಂದು ತೀವ್ರವಾಗಿ ಕಾಡದೇ ಇರೋದಿಲ್ಲ. ಇಂಥ ಅವಮಾನದ ಕಾರಣಕ್ಕೆ ಅಖಿಲೇಶ್ ಯಾವತ್ತೂ ಗೋಳಾಡಿಲ್ಲ. ಆದ್ರೆ ಪ್ರತಿ ಸಲಾನು ಅದನ್ನ ಬಹಳ ಸಂಯಮದಿಂದ ಮತ್ತೆ ಮತ್ತೆ ನೆನಪಿಸ್ತಾನೆ ಬಂದಿದ್ದಾರೆ. ಇಂಥದ್ದೇ ಅವಮಾನವನ್ನ ಪ್ರಧಾನಿ ಎದುರಿಸಿದ್ದೇ ಆಗಿದ್ರೆ ಅವರು ಧಾರಾಕಾರ ಕಣ್ಣೀರ್ಗರೆದು ರಾಜಕಾರಣ ಮಾಡ್ತಾ ಇದ್ರು ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. 2 ತಿಂಗಳ ಹಿಂದೆ ಅಖಿಲೇಶ್ ಯಾದವ್ ಕನೋಜ್ ಮಂದಿರಕ್ಕೆ ಹೋಗಿದ್ರು. ಅವ್ರು ಅಲ್ಲಿಂದ ಬಂದ ಬಳಿಕ ಮಂದಿರವನ್ನ ಗಂಗಾಜಲದಿಂದ ಶುದ್ಧ ಮಾಡಲಾಗಿತ್ತು. bjp ಕಾರ್ಯಕರ್ತರೇ ಅದನ್ನ ಮಾಡಿದ್ರು ಅಂತ ವರದಿಗಳು ಹೇಳಿದ್ವು.
लेकिन उसके बाद मैं कन्नौज में उस मंदिर में गया था जिस मंदिर में जाकर के पहली बार मैं चुनाव जीता था, और मेरे वहां आने के बाद मंदिर धोया गया था। सोचिए, आप कल्पना कर सकते हो, जब आप चंद्रमा में जाना चाहते हैं, इलेक्ट्रॉन्स की बात कर रहे हो, डिजिटल इंडिया की बात हो रही हो, विश्व गुरु, अमृतकाल, विकसित भारत, और आप गंगा जल से धोएंगे मंदिर को।
ಅಖಿಲೇಶ್ ಯಾದವ್ ಯುವ ಮತ್ತು ಅಷ್ಟೇ ಅನುಭವಿ ರಾಜಕಾರಣಿ. ಅಂಥವರ ವಿಚಾರದಲ್ಲಿನೇ ಈ ಜಾತಿ ಭೂತ ಇಷ್ಟೊಂದು ಕರಾಳವಾಗಿದೆ ಅಂತ ಅಂದ್ರೆ ಇನ್ನು ಜನಸಾಮಾನ್ಯರ ದಿನನಿತ್ಯದ ಬದುಕಿನಲ್ಲಿ ಜಾತೀಯತೆಯ ಕರಾಳತೆ ಇನ್ನು ಯಾವ ಮಟ್ಟದಲ್ಲಿ ಇರಬಹುದು ಅಂತ ಯಾರು ಬೇಕಾದ್ರೂ ಇಲ್ಲಿ ಸುಲಭವಾಗಿ ಊಹೆ ಮಾಡ್ಕೊಳ್ಬಹುದು. ಹೊರಗಡೆ ತಮಾಷೆಗೆ ನಾವು ಜಾತಿ ಕೇಳೋದು ಬೇರೆ ಆಗಿರುತ್ತೆ, ಆದ್ರೆ bjp ಸಂಸತ್ತಿನೊಳಗೆ ಕಾಂಗ್ರೆಸ್ ನಾಯಕನ ಜಾತಿಯ ಬಗ್ಗೆ ಕೇಳುತ್ತೆ ಅಂತ ಅಂದ್ರೆ ಏನ್ ಅರ್ಥ ಅನ್ನೋದು ಅಖಿಲೇಶ್ ಕಳವಳ. ರಾಮ ಮಂದಿರ ಶಿಲಾನ್ಯಾಸಕ್ಕೆ ಆಗಿನ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರನ್ನ bjp ಆಹ್ವಾನಿಸಿರ್ಲಿಲ್ಲ. ನೂತನ ಸಂಸತ್ ಭವನದ ಉದ್ಘಾಟನೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನೇ ಆಹ್ವಾನಿಸಿರ್ಲಿಲ್ಲ. ಅಂದ್ರೆ ಅರ್ಥ ಇಷ್ಟೇ, ಇಲ್ಲಿ bjp ಪ್ರತಿಯೊಂದು ಕೆಲಸವನ್ನು ಕೂಡ ಜಾತಿಯನ್ನ ಕೇಳಿನೇ ಮಾಡುತ್ತೆ. ಅಂಬೇಡ್ಕರ್, ಲೋಹಿಯಾ ಅವರೆಲ್ಲ ಜಾತಿ ನಿವಾರಣೆ ಬಗ್ಗೆ ಪ್ರತಿಪಾದಿಸಿದವರಾಗಿದ್ರು. ಜಾತಕ ಗೊತ್ತಿಲ್ಲ ಅಂತ ಹೇಳುವಂತಹ ಮಾಜಿ ಕೇಂದ್ರ ಮಂತ್ರಿಗೆ ಈ ದೇಶದಲ್ಲಿ ಜಾತಿ ಅನ್ನೋದು ಎಷ್ಟು ದೊಡ್ಡ ಸಾಮಾಜಿಕ ಪೀಡೆ ಆಗಿದೆ ಅನ್ನೋದು ಗೊತ್ತಿಲ್ವಾ?
ಜಾತಿಯನ್ನು ಕೇಳುವವರ ಈ ಮನಸ್ಥಿತಿ ಬದಲಾಗುವವರೆಗೂ ಕೂಡ ಆ ಪೀಡೆಯ ನಿವಾರಣೆ ಸಾಧ್ಯನೇ ಇಲ್ಲ. ಅಂಬೇಡ್ಕರ್ ಅವರ ಹೆಸರಿನಲ್ಲಿಯೇ ಅಂತರ್ಜಾತೀಯ ವಿವಾಹದ ಮೂಲಕ ಸಾಮಾಜಿಕ ಸಮಗ್ರತೆಯ ಯೋಜನೆಯೊಂದು ಕೇಂದ್ರ ಸರ್ಕಾರದಲ್ಲಿದೆ. ಗುಜರಾತ್ನಲ್ಲಿಯೂ ಕೂಡ ಅಂಥದ್ದೇ ಯೋಜನೆ ಇದೆ. ಆದ್ರೆ ಅದೇ ಗುಜರಾತ್ನಲ್ಲಿ ದಲಿತ ಮದುಮಗ ಕುದುರೆ ಏರಿ ದಿಬ್ಬಣದಲ್ಲಿ ಸಾಗಿದ್ರೆ ಮೇಲ್ಜಾತಿಯವರು ಥಳಿಸುವಂತ ಒಂದು ಕಟು ವಾಸ್ತವವನ್ನ ನೋಡ್ತಾ ಇದ್ದೀವಿ. ಬಜೆಟ್ ಮೇಲಿನ ನಿರ್ಮಲಾ ಸೀತಾರಾಮನ್ ಉತ್ತರದ ಕೆಲವೇ ನಿಮಿಷಗಳ ಬಳಿಕ ಅನುರಾಗ್ ಠಾಕೂರ್ ಸಂಸತ್ತಿನಲ್ಲಿ ಜಾತಿ ಪ್ರಶ್ನೆಯನ್ನ ಕೇಳಿದ್ರು. ಮತ್ತದನ್ನ ಮೋದಿಯವರು ಟ್ವೀಟ್ ಮಾಡಿ ಕೊಂಡಾಡಿದ್ರು. ಅದಕ್ಕೂ ಮೊದಲು ಅವರು ಟ್ವೀಟ್ ಮಾಡಿದಂಥ ನಿರ್ಮಲಾ ಸೀತಾರಾಮನ್ ಭಾಷಣ ಹಿಂದಕ್ಕೆ ಹೋಗ್ಬಿಡ್ತು. ನಿರ್ಮಲಾ ಸೀತಾರಾಮನ್ ಭಾಷಣ ಚರ್ಚೆಗೆ ಬಾರದೆ ಹಾಗೆ ವಿಪಕ್ಷಗಳನ್ನ ಬೇರೆಯದೇ ಚಕ್ರವ್ಯೂಹದಲ್ಲಿ ಸಿಲುಕಿಸುವಂತ ಕೆಲಸವನ್ನ ಮೋದಿ ಈ ಮೂಲಕ ಸಾಧಿಸ್ಬಿಟ್ರು. ಬಜೆಟ್ ವಿಚಾರದ ಚರ್ಚೆಯಲ್ಲಿ ವಿಪಕ್ಷಗಳು ಗೆಲ್ಲುತ್ತಾ ಸರ್ಕಾರ ಬೆವರಿಳಿಸಿಕೊಳ್ಳೋದು ಮೋದಿ ಸೇರಿದಂತೆ bjp ಸರ್ಕಾರಕ್ಕೆ ಬೇಕಾಗಿರಲಿಲ್ಲ. ಬಜೆಟ್ ಮರ್ತ್ ಹೋಗಿ ಜಾತಿ ಭೂತ ಬಂದು ನಿಂತು ಬಿಡ್ತು. bjp ಅವರಿಗೆ ಖುಷಿ ಪಡೋದಕ್ಕೆ ಇನ್ನೇನು ಬೇಕು? ಆದ್ರೆ ಜಾತಿಯ ಕುರಿತ ಹಲವು ಗಂಭೀರ ಪ್ರಶ್ನೆಗಳಿಗೆ ಉತ್ತರಿಸೋದು bjp ಗೆ ಸುಲಭ ಇಲ್ಲ. ಉತ್ತರಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ಅದು ಇನ್ನಷ್ಟು ರಾಜಕೀಯ ಬೆಲೆಯನ್ನ ತೆರಬೇಕಾಗತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.